ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಈಗಾಗಲೇ ಈ ಒಂದು ಬೆಳೆ ಸಾಲ ಮನ್ನಾ ಬಗ್ಗೆ ಎರಡು ವಿಡಿಯೋಗಳನ್ನು ಈಗಾಗಲೇ ಮಾಡಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಈ ಒಂದು ಬೆಳೆ ಪರಿಹಾರ ಮತ್ತು ಬೆಳೆ ಸಾಲ ಮನ್ನಾ ಎರಡರ ಮಾಹಿತಿಗಳನ್ನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದರ ಜೊತೆಗೆ ಪ್ರಧಾನಮಂತ್ರಿ ಕಿಸಾನ ಸಮ್ಮಾನ್ ನಿಧಿಯಿಂದ 15ನೇ ಕಂತಿನ ಹಣ ಎಲ್ಲರಿಗೂ ಕೂಡ 2000 ಹಣ ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಬಂದಿದೆ, ಅದನ್ನು ಚೆಕ್ ಮಾಡ್ಕೊಳ್ಳಿ. ತುಂಬ ಜನರಿಗೆ ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ, ನೀವು ಏನು ಮಾಡಬೇಕು ಅಂತ ನಾನು ಇಲ್ಲಿ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ಈ ಒಂದು ಬೆಳೆ ಸಾಲ ಮನ್ನಾ, ಅದರ ಒಂದು ಪರಿಹಾರ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಏನಿದೆ ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಯಾರಾದರೂ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಎಲ್ಲರೂ ಕೂಡ ಮಾಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟಾಗಿ ಈ ಒಂದು ಬರ ಪರಿಹಾರ ಮತ್ತು ಇಲ್ಲಿ ಬೆಳೆ ಸಾಲ ಮನ್ನಾ ಇದರ ಬಗ್ಗೆ ಮಾಹಿತಿಗಳನ್ನು ಈ ಒಂದು ಆರ್ಟಿಕಲಲ್ಲಿ ಕೊಟ್ಟಿದ್ದಾರೆ. ಇದು ಇತ್ತೀಚೆಗೆ ಈ ಒಂದು ಪೇಪರಲ್ಲಿ ಅಥವಾ ಪ್ರಜಾವಾಣಿ ಪೇಪರ್ ಅಥವಾ ವಿಜಯ ಕರ್ನಾಟಕ ಪೇಪರಲ್ಲಿ, ಸಾರಿ ಇಲ್ಲಿ ಪ್ರಜಾವಾಣಿ ಪೇಪರಲ್ಲಿ ಬಂದಿರತಕ್ಕಂಥ ಒಂದು ಮಾಹಿತಿ ಇದು. ಏನಪ್ಪ ಅಂತ ಅಂದರೆ, ಇಲ್ಲಿ ಪ್ರತಿ 2022-23ನೇ ಒಂದು ಸಾಲಿನಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಇಲ್ಲಿ ಎಲ್ ನೀನೋ ಎಫೆಕ್ಟ್ನ ಒಂದು ಪ್ರಕಾರ, ಎಲ್ ನೀನೋ ಎಫೆಕ್ಟ್ ಏನಪ್ಪ ಅಂತ ಅಂದರೆ ಇಲ್ಲಿ ಬರ ಒಂದು ಕಾರಣದಿಂದಾಗಿ, ಅಂದರೆ ಬರದ ಒಂದು ಕಾರಣದಿಂದಾಗಿ ಇಲ್ಲಿ 2022-23ರಲ್ಲಿ ಯಾವುದೇ ಆದಂಥ ಒಂದು ಬೆಳೆ ಬಂದಿರಲಿಲ್ಲ ಅಥವಾ ಈ ವರ್ಷ ಬಂದಿಲ್ಲ, ತುಂಬ ಜನರಿಗೆ ಲಾಸ್ ಆಗಿದೆ. ಆ ಒಂದು ಬೆಳೆ ಪರಿಹಾರ ಅಥವಾ ಒಂದು ಬೆಳೆಗಳಿಗೆ ಯಾರ್ಯಾರು ವಿಮೆಯನ್ನು ಮಾಡಿಸ್ಕೊಂಡಿದ್ದೀರ ಅಂದರೆ, ವಿಮೆ ಅಂತ ಅಂದರೆ ಇನ್ಸೂರೆನ್ಸನ್ನು ಮಾಡಿಸ್ತಾರೆ. ಪ್ರತಿ ವರ್ಷ ಇಲ್ಲಿ ಇಷ್ಟು ರೂಪಾಯಿಗಳನ್ನು ಅಂತ ಅವರು ಕಟ್ತಾರೆ, ರೈತರು ಕಟ್ತಿರ್ತಾರೆ. ಯಾರ್ಯಾರು ಇನ್ಸೂರೆನ್ಸನ್ನು ಮಾಡಿಸಿರ್ತೀರೋ ಅವರೆಲ್ಲರಿಗೂ ಕೂಡ ಇಲ್ಲಿ ಬೆಳೆ ಸಾಲ ಮನ್ನಾದ ಒಂದು ಪರಿಹಾರವಾಗಿ ಬೆಳೆ ಪರಿಹಾರ ಹಣ ಅಂತ ಇಲ್ಲಿ ಪ್ರತಿ ವರ್ಷ ಕೊಡ್ತಾ ಇರ್ತಾರೆ. ಅಂದರೆ ನೀವು ಏನಪ್ಪ ಮಾಡಬೇಕು, ಪ್ರತಿ ವರ್ಷ ಇನ್ಸೂರೆನ್ಸ್ನ ಕಟ್ತಾ ಇರಬೇಕು, ಮತ್ತು ಅದರ ಜೊತೆಗೆ ಬೆಳೆ ಪರಿಹಾರ ಏನು ಸಾಲ ಮನ್ನಾ ಅಥವಾ ಬೆಳೆ ಪರಿಹಾರದ ಏನಿದೆ ಆ ಒಂದು ಪರಿಹಾರದ ಒಂದು ಕಂತಿದೆ ಅದನ್ನು ಪ್ರತಿ ವರ್ಷ ಕಟ್ತಾ ಇರಬೇಕು. ಏನಾದರೂ ನಿಮ್ಮ ಒಂದು ಬೆಳೆಗಳಿಗೆ ಲಾಸ್ ಆಯ್ತಪ್ಪ ಅಥವಾ ಇಷ್ಟು ಪರ್ಸೆಂಟ್ ಲಾಸ್ ಆಯಿತು ಅಂತ ಅಂದರೆ ನಮ್ಮ ಒಂದು ಸರ್ಕಾರದಿಂದ ಅವರಿಗೆ ಬೆಳೆ ಪರಿಹಾರ ಹಣವಾಗಿ ಅವರ ಒಂದು ಏನು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಮತ್ತು ರಿಜಿಸ್ಟರ್ಡ್ ಅಕೌಂಟ್ ನಂಬರ್ ಏನಿರ್ತದೆ ಅವರ ಒಂದು ಪಹಣಿಗೆ, ಆ ಒಂದು ಅಕೌಂಟ್ ನಂಬರ್ಗೆ ಡೈರೆಕ್ಟಾಗಿ ನಿಮಗೆ ಆ ಒಂದು ಸಾಲ ಮನ್ನಾ ಅಥವಾ ಈ ಒಂದು ಪರಿಹಾರ ಬೆಳೆ ಪರಿಹಾರ ಹಣವನ್ನು ಅಲ್ಲಿ ನಿಮಗೆ ಕೊಡಲಾಗ್ತದೆ. ಅದು ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ. ಆ ಒಂದು ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಬರ ಪರಿಹಾರ ಘೋಷಣೆ ಸಂಬಂಧ ಕೇಂದ್ರ ಕೃಷಿ ಇಲಾಖೆಯಿಂದ ಕರೆ ಬಂದಿದ್ದು ಬುಧವಾರ ನವೆಂಬರ್ 22ರಂದು ದೆಹಲಿಯಲ್ಲಿ ಸಮಯ ನೀಡಿದ್ದಾರೆ ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಾನು ಹೇಗೆ ಏನು ನಿಮಗೆ ಏನು ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಟ್ಟೆ, ಬೆಳೆ ಪರಿಹಾರ ಯಾವ ರೀತಿ ಬರುತ್ತೆ ಅಂತ ಅದನ್ನು ಇಲ್ಲಿ ಕೊಟ್ಟಿದ್ದಾರೆ. ಎಷ್ಟು ಹಣ ಬಂದಿದೆ, 4 ಲಕ್ಷ ಕೋಟಿ ಇಲ್ಲಿ ತೆರಿಗೆ ಕೇಂದ್ರಕ್ಕೆ ಹಣ ನಾವು ಕರ್ನಾಟಕ ಸರ್ಕಾರದಿಂದ ಕೊಡ್ತೇವೆ. ಅದಕ್ಕಾಗಿ ಕರ್ನಾಟಕ ಸರ್ಕಾರಕ್ಕೆ ಈ ಒಂದು ಬೆಳೆ ಪರಿಹಾರ ಹಣ ಇಲ್ಲಿ ಕೇಂದ್ರದಿಂದ ಸ್ವಲ್ಪ ಇಲ್ಲಿ ಹಣವನ್ನು ಕೊಡಬೇಕು ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಬೆಳೆ ಸಾಲ ಮನ್ನಾ ಮಾಡೋದಕ್ಕೆ ಇಲ್ಲಿ ಅಪೋಸಿಷನ್ ಪಾರ್ಟಿಯವರು ಈ ವರ್ಷದಲ್ಲಿ ಬೆಳೆ ಸಾಲ ಮನ್ನಾ ಮಾಡಿ ಅಂತ ಇಲ್ಲಿ ನಾವು ಇಲ್ಲಿ ಧರಣಿಗೆ ಕೂತರು ಕೂಡ ಕೂರ್ತೇವೆ ಅಂತ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ, ಅಂದರೆ ಈಗೇನು ನೆಕ್ಸ್ಟ್ ಇಲ್ಲಿ ವಿಂಟರ್ ಸೆಷನ್ ನಡೀತಾ ಇದೆ, ನಡೆಯುತ್ತೆ, ಆ ಒಂದು ವಿಂಟರ್ ಸೆಷನಲ್ಲಿ ಇದರ ಬಗ್ಗೆ ಮಾಹಿತಿಗಳನ್ನು ನಾವು ಕೇಳ್ತೇವೆ ಅಂತ ಇಲ್ಲಿ ಆರ್ ಅಶೋಕ್ ಸರ್ ಅವರು ಇಲ್ಲಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಅಂದರೆ ಇಲ್ಲಿ ಬರ್ತಕ್ಕಂಥ ಒಂದು ಬೆಳಗಾವಿ ಸೆಷನ್ನಲ್ಲಿ ಇದರ ಒಂದು ಬೆಳೆ ಪರಿಹಾರದ ಅಥವಾ ಬೆಳೆ ಒಂದು ಏನು ಸಾಲ ಮನ್ನಾ ಆಗಿರ್ಬೋದು, ಇದರ ಬಗ್ಗೆ ಒತ್ತಾಯವನ್ನು ನಾವು ಮಾಡ್ತೇವೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದು ಆಗಿರ್ತಕ್ಕಂಥದ್ದು ಈ ಒಂದು ಬೆಳೆ ಪರಿಹಾರ ಮತ್ತು ಬೆಳೆ ಒಂದು ಸಾಲ ಮನ್ನಾಕ್ಕೆ ಸಂಬಂಧಪಟ್ಟಂಥ ಮಾಹಿತಿ. ಈ ಒಂದು ಮಾಹಿತಿ ನಿಮಗೆ ಏನಾದರೂ ಹೆಲ್ಪ್ಫುಲ್ ಆಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಅವರು ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.